Tomato thili saaru ಮಾಡ್ತಾಯಿದ್ದೀನಿ. ಟೊಮೊಟೊ ತಿಳಿ ಸಾರಿಗೆ ಬೇಯಿಸ್ಕೊಳೋದಕ್ಕೆ 3 ಟೊಮೊಟೊ ಹಾಕ್ತಾಯಿದ್ದೀನಿ. 3 ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 ಇಂಚು ಶುಂಠಿ, ಜೀರಿಗೆ 1 ಸ್ಪೂನು, ಮೆಣಸು ಅರ್ಧ ಸ್ಪೂನು, ಹಸಿಮೆಣಸಿನ್ಕಾಯಿ 3, ಬೆಳ್ಳುಳ್ಳಿ ಸ್ವಲ್ಪ 1 ಗೆಡ್ಡೆ ಸಣ್ಣದು. ನೀರಾಕಿ ಚೆನ್ನಾಗಿ ಬೇಯಿಸೋಣ. 3 ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು. 3 ವಿಸಿಲ್ ಆಗಲಿ. ಅಷ್ಟೊತ್ತಿಗೆ ಈ ಕಡೆ ಪುಡಿ ಮಾಡ್ಕೊಳ್ಳೋಣ. ತಿಳಿ ಸಾರು ಪುಡಿ. ತಿಳಿ ಸಾರಿನ ಪುಡಿಗೆ ಹುರ್ಕೊಳ್ಳೋಣ. ಬಾಣಲಿ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, 1 ಸ್ಪೂನ್ ಎಣ್ಣೆ. ಬ್ಯಾಡಗಿ ಮೆಣಸಿನ್ಕಾಯಿ 20 ತೊಗೊಂಡಿದ್ದೀನಿ. 20 ಮೆಣಸಿನ್ಕಾಯಿ ಇದೆ. ಸಾಕು, ತೆಗೆದುಬಿಡೋಣ. ಮೆಂತ್ಯ ಕಾಳು 1/4 ಸ್ಪೂನು, ಒಂದು 20 ಕಾಳಿದೆ. ಉದ್ದಿನಬೇಳೆ 1 ಸ್ಪೂನು, ಮೆಣಸು ಅರ್ಧ ಸ್ಪೂನ್ ಮೆಣಸು, ಧನ್ಯ 3 ಸ್ಪೂನು, ಜೀರಿಗೆ 2 ಸ್ಪೂನ್ ಇದೆ, ಸಾಸಿವೆ 1/4 ಸ್ಪೂನು, ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ಸಾಕಾಗಿದೆ, ಸ್ಟವ್ ಆಫ್ ಮಾಡ್ತಿದ್ದೀನಿ. ಹುರ್ಕೊಂಡ್ರೆ ಮೆಣಸಿನ್ಕಾಯಿ, ಇದಕ್ಕೆ ಅರಿಶಿನ, ಅರ್ಧ ಸ್ಪೂನ್ ಅರಿಶಿನ, ಹಿಂಗು ಸ್ವಲ್ಪ, ಒಂದು ಕಾಲು ಸ್ಪೂನ್ ಹಿಂಗು. ಈಗ ಇದು ತಣ್ಣಗಾದ್ಮೇಲೆ ಪುಡಿ ಮಾಡ್ಕೊಳ್ಳೋಣ. ಈಗ ಇದು ತಣ್ಣಗಾದ್ಮೇಲೆ ರುಬ್ಕೊಳ್ಳೋಣ ಬೇಯಿಸ್ಕೊಂಡಿದ್ದು. ಈಗ ರುಬ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ, ಬೇಯಿಸ್ಕೊಂಡು ರುಬ್ಕೊಂಡಿರೋದು. ಬೆಲ್ಲ ಸ್ವಲ್ಪ ಹಾಕ್ತಾಯಿದ್ದೀನಿ, ಕರಿಬೇವು ಸ್ವಲ್ಪ, ಶುಂಠಿ ತುರ್ಕೊಂಡಿರೋದು ಅರ್ಧ ಇಂಚು, ಅರಿಶಿನ ಕಾಲು ಸ್ಪೂನು. ಹುರ್ಕೊಂಡೀಗ ತಿಳಿ ಸಾರಿನ ಪುಡಿ ಮಾಡಿದ್ವಲ್ಲ ಅದನ್ನು ಹಾಕ್ತಾಯಿದ್ದೀನಿ. 2 ಸ್ಪೂನ್ ಹಾಕ್ತೀನಿ. ಇನ್ನು ಸ್ವಲ್ಪ ನೀರು ಹಾಕೋಣ. ನಿಂಬೆ ರಸ ಅರ್ಧ ಹೋಳು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕೊದಿಲಿ ಇದು. ರುಚಿಗೆ ತಕ್ಕಷ್ಟು ಉಪ್ಪು, 5 ನಿಮಿಷ ಚೆನ್ನಾಗಿ ಕುದ್ದಿದೆ, ಸಾಕು. ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ಒಗ್ಗರಣೆಗೆ ಇಟ್ಟಿದ್ದೀನಿ. 1 ಟೇಬಲ್ ಸ್ಪೂನು ಎಣ್ಣೆ ಹಾಕ್ತಾಯಿದ್ದೀನಿ. ಸಾಸಿವೆ ಕಾಲು ಸ್ಪೂನು, ಜೀರಿಗೆ ಕಾಲು ಸ್ಪೂನು, ಕರಿಬೇವು ಸ್ವಲ್ಪ, ಒಣಮೆಣ್ಸಿನ್ಕಾಯಿ 2, ಸ್ವಲ್ಪ ಇಂಗು ಹಾಕ್ತಾಯಿದ್ದೀನಿ. ಸಾಕಾಗಿದೆ, ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ಸಾರನ್ನ ಉಯ್ಯೋಣ. thili saaru ರೆಡಿಯಾಗಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ.